ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಸಮಸ್ತ ಬಂಧುಗಳಿಗೆ ವಿಶ್ವ ಜಲದಿನಾಚರಣೆಯ ಶುಭಾಶಯಗಳು. ದಿನಾಂಕ ಇಪ್ಪತ್ತೆರಡು ಮೂರು ಇಪ್ಪತ್ತೈದರಂದು ಬೆಳಿಗ್ಗೆ ಆರು ಗಂಟೆಗೆ ದೊಡ್ಡಬಳ್ಳಾಪುರ ನಗರದ ಸೋಮೇಶ್ವರ ದೇವಸ್ಥಾನದ ಕಲ್ಯಾಣಿಯನ್ನು ಸ್ವಚ್ಛವನ್ನಗೊಳಿಸೋದಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೊಟ್ಟಿಗೆ ಸೇರಬೇಕು ಅಂತ ಹೇಳ್ಬಿಟ್ಟು ಈ ಕೆರೆಯನ್ನು ಸ್ವಚ್ಛಗೊಳಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಾನು ಎಲ್ಲ ನಾಗರಿಕ ಬಂಧುಗಳಲ್ಲಿ ಪ್ರಾರ್ಥಿಸುತ್ತೇನೆ.
ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಬಸವರಾಜ್ ಸಾರ್ರವರು ನೂತನವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಕೇವಲ ಇನ್ನು ಎರಡು ತಿಂಗಳು ಸಹ ತುಂಬಿಲ್ಲ, ಆದರೆ ಅವರ ದೂರದೃಷ್ಟಿ ಎದ್ದು ಕಾಣುತ್ತಿದೆ. ಉದಾಹರಣೆಗೆ ಕೆರೆ ಕುಂಟೆಗಳ ಬಗ್ಗೆ ಕಾಳಜಿ ವಹಿಸಿರ್ತಕ್ಕಂಥದ್ದು, ಕೆಲ ದಿನಗಳ ಹಿಂದೆ ರಾವಣಬಾವಿಯಲ್ಲಿ ತೆಗೆ ಹೂಳು ತೆಗೆದು ಸ್ವಚ್ಛತೆಗೊಳಿಸತಕ್ಕಂಥದ್ದಾಗಿರ್ಬೋದು. ಇದೀಗ ಇಪ್ಪತ್ತೆರಡು ಮಾರ್ಚ್ ಜಲ ದಿನಾಚರಣೆ ಏನಿದೆ ಅದರ ಅಂಗವಾಗಿ ಸೋಮೇಶ್ವರ ದೇವಸ್ಥಾನದ ಬಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಮುಂಭಾಗ ಇರತಕ್ಕಂತಹ ದೊಡ್ಡ ಕಲ್ಯಾಣಿ, ಅದು ಇತಿಹಾಸ ಪ್ರತಿ ಪ್ರಸಿದ್ಧ ಕಲ್ಯಾಣಿಯಾಗಿದ್ದು ಸ್ವಯಂಭುವೇಶ್ವರ ದೇವಾಲಯದ ಕೆ ಹಿಂದೆ ಪುರಾತನ ಕಾಲದಲ್ಲಿ ಆ ಕಲ್ಯಾಣಿಯಿಂದ ಪೂಜೆಗಾಗಿ ನೀರು ತೆಗೆದುಕೊಂಡು ಹೋಗ್ತಿದ್ದು ಅಂತಹ ಪ್ರತೀತಿ ಇದೆ. ಈಗೇನು ಜಿಲ್ಲಾಧಿಕಾರಿಗಳು, ನಗರಾಭಿವೃದ್ಧಿ ಇಲಾಖೆ, ಕೆ ಸಣ್ಣ ನೀರಾವರಿ ಇಲಾಖೆ, ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಇಪ್ಪತ್ತೆರಡಕ್ಕೆ ಏನು ಜ ಜಲ ದಿನಾಚರಣೆ ಪ್ರಯುಕ್ತ ಸ್ವಚ್ಛತಾ ಕಾರ್ಯ ಜಿಲ್ಲಾಧಿಕಾರಿಗಳವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದೆ. ಅದಕ್ಕೆ ಕೇವಲ ಅಧಿಕಾರಿ ವರ್ಗನೇ ಅಲ್ಲ, ಸಾರ್ವಜನಿಕರು ಹಾಗೂ ಕಾರ್ಮಿಕ ವರ್ಗ ಜೊತೆಗೆ ಏನು ವೀಕೆಂಡ್ ಶನಿವಾರ ಭಾನುವಾರ ಅಂತ ಬಂದರೆ ನಮ್ಮ ಸಾ I T B T ಅವರಾಗಿರ್ಬೋದು, ನಮ್ಮ ಸಾಕಷ್ಟು ಜನ ನಮ್ಮೂರಿಂದನೂ ಸಹ ಇದು ಇದು ಇರ್ತಕ್ಕಂಥವ್ರು ಇದ್ದಾರೆ. ಎಲ್ಲ ವರ್ಗದ ಜನ ಕೈ ಜೋಡಿಸಿದ್ರೆ ಕೇವಲ ಒಬ್ಬೊಬ್ಬರು ಒಂದೊಂದು ಕೈ ಅಂತಂದ್ರೂ ಕಲ್ಯಾಣಿ ಸ್ವಚ್ಛ ಆಗ್ತದೆ. ಆ ಅಧಿಕಾರಿಗಳಿಗೂ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಲ್ಯಾಣಿಗಳು ಸ್ವಚ್ಛಗೊಳಿಸೋಕ್ಕೆ ಅವ್ರಿಗೂ ಸಹ ಹುಮ್ಮಸ್ಸು ಹಾಗೂ ನಾವು ಒಂದು ಪ್ರೇರಣೆ ಆಗ್ತದೆ. ಹಾಗಾಗಿ ಎಲ್ಲ ಏನು ಶನಿವಾರ ಭಾನುವಾರ ಬರುತ್ತೆ, ಆ ಶನಿವಾರ ಎಲ್ಲ ರಜೆಗಳ ದಿನಗಳಿದೆ. ಮೂರನೇ ಶನಿವಾರ ಜೊತೆಗೆ ಭಾನುವಾರ ಇರೋದ್ರಿಂದ ಭಾನುವಾರ ನಿಮ್ಮ ನಿಮ್ಮ ರಜಾದ ಇದು ಮಾಡ್ಬೋದು. ಶನಿವಾರ ಇರೋದ್ರಿಂದ ಎಲ್ಲರೂ ಕೈ ಜೋಡಿಸಿದ್ರೆ ನಿಜವಾಗ್ಲೂ ಅವ್ರಿಗೆ ನಾವು ಸಹಕಾರ ಕೊಟ್ಟಂಗೆ ಆಗ್ತದೆ. ಹಾಗಾಗಿ ನಾವು ಮನವಿ ಮಾಡ್ತೇವೆ ನಮ್ಮ ಸಾಧನೆ ಸುದ್ದಿಯಿಂದ, ದಯವಿಟ್ಟು ಎಲ್ಲರೂ ಪಾಲ್ಗೊಂಡು ಜಿಲ್ಲಾಧಿಕಾರಿಗಳು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಸಹಕಾರ ಕೊಡಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆಯ ಪರವಾಗಿ, ನಮ್ಮ ಸಾಧನೆಯ ಸುದ್ದಿಯ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಒಟ್ಟು ಏಳ್ನೂರ ಹತ್ತು ಕೆರೆಗಳಿವೆ. ಎಂಬತ್ತೇಳು ಕಲ್ಯಾಣಿಗಳಿದ್ದು ನೂರ ನಲವತ್ತಾರು ಕೆರೆಕುಂಟೆಗಳು, ಎಂಬತ್ತೆರಡು ಗೋಕಟ್ಟೆಗಳು, ಮೂವತ್ತಾರು ಕಟ್ಟೆಗಳು, ಒಟ್ಟು ಮುನ್ನೂರ ಐವತ್ತಾರು ಸಾಂಪ್ರದಾಯಿಕ ನೀರು ಸಂಗ್ರಹಣಾ ಘಟಕಗಳಿವೆ. ಹಾಗೂ ನಮ್ಮ ಜಿಲ್ಲೆಯ ತಾಲೂಕು ಮತ್ತು ಇತರ ಕೇಂದ್ರಗಳಲ್ಲಿ ಇರ್ತಕ್ಕಂಥ ಗೋಕಟ್ಟೆಗಳಿರ್ಬೋದು, ಸಾಂಪ್ರದಾಯಿಕ ಕೆರೆ ಕುಂಟೆಗಳಿರ್ಬೋದು, ಇವುಗಳನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಕೋರುತ್ತೇನೆ. ಧನ್ಯವಾದಗಳು.